ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಅಂದಾಜು ಸುಮಾರು ಒಂದು 10:30 11 ಗಂಟೆ ಸಮಯದಲ್ಲಿ ಮಾಲೂರಿನ ರಿಲಯನ್ಸ್ ಬಂಕ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಈ ಮಗು ರಸ್ತೆ ದಾಟೋ ಸಮಯದಲ್ಲಿ ಯಾರೂ ಜೊತೆಲಿ ಇಲ್ಲದೆ ಇರೋ ಕಾರಣದಿಂದ ನಾಗರಾಜ್ ಅವ್ರಿಗೆ ಮಗು ಸಿಕ್ಕಿದೆ. ನಾಗರಾಜ್ ಅವರು ಈ ಮಗುನ ಈಗ ಅವರ ಸೀಟ್ ಕವರ್ ಹೊಲಿಯುವಂಥ ಅಂಗಡಿ, ಅವ್ರ ಅಂಗಡಿ ಎಲ್ಲಿದೆ ಅಂತಂದರೆ ಎ ನಾಗರಾಜ್ ಅವರಿದ್ದ ಮನೆ ಇದೆಯಲ್ಲ, ನಮ್ಮ ಮಾಜಿ ಶಾಸಕರು ಎ ನಾಗರಾಜ್ ಅವ್ರ ಮನೆ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ದೇವಸ್ಥಾನ ಗಾಯತ್ರಿ ದೇವಸ್ಥಾನ ಪಕ್ಕದಲ್ಲಿ ಇವ್ರದ್ದು ಅಂಗಡಿ ಇದೆ. ಈ ಮಗು ಬೆಳಗ್ಗೆ 10:30 11 ಗಂಟೆ ಸಮಯದಲ್ಲಿ ಸಿಕ್ಕಿದೆ. ಈ ಮಗು ಹೆಸರು, ತನ್ನ ಹೆಸರನ್ನ ಹೇಳಕ್ ಗೊತ್ತಾಗ್ತಿಲ್ಲ. ಅಂದಾಜು ಒಂದು 3ರಿಂದ 4 ವರ್ಷ ಮಗು. ತಂದೆ ಹೆಸರು ಕೇಳಿದ್ರೆ ಬಾಬು ಅಂತ ಹೇಳ್ತಾ ಇದೆ, ತಾಯಿ ಹೆಸರು ಕೇಳಿದ್ರೆ ಗಂಗಾ ಅಂತ ಇದೆ. ಹಾಗೂ ಏನು ಕೆಲಸ ಮಾಡ್ತಾರೆ ನಿಮ್ಮ ತಂದೆ ಅಂತ ಕೇಳಿದ್ರೆ ಗಾರೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮಗು ಈಗ ನಾಗರಾಜ್ ಅವ್ರ ಬಳಿ ಇರ್ತದೆ. ಆ ನಾಗರಾಜ್ ಅವರ ಫೋನ್ ನಂಬರ್ 7483055057, 7483055057. ದಯವಿಟ್ಟು ಈ ವಿಚಾರನ ಅವ್ರ ತಂದೆ ತಾಯಿಯವರಿಗೆ ತಿಳಿಸ್ತಕ್ಕಂಥ ರೀತಿಯಲ್ಲಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ಉಪಯೋಗ ಆಗಲಿ ಅನ್ನೋ ಒಂದು ವಿಚಾರದಿಂದ, ಒಂದು ಉದ್ದೇಶದಿಂದ ಈ ವಿಡಿಯೋನ ನಾವು ಮಾಡ್ತಾ ಇದ್ವಿ. ದಯವಿಟ್ಟು ಅವ್ರ ತಂದೆ ತಾಯಿಗೆ ಸೇರೋ ಮಗು ತಂದೆ ತಾಯಿಗಳನ್ನ ಸೇರೋ ರೀತಿ ಇದನ್ನು ಶೇರ್ ಮಾಡಿ ಎಲ್ಲರಿಗೂ ಎಲ್ಲರಿಗೂ ರೀಚ್ ಆಗೋ ಥರ ಮಾಡೋದ್ರಿಂದ ಈ ಮಗು ಆದಷ್ಟು ಬೇಗ ಅವ್ರ ತಂದೆ ತಾಯಿನ ಸೇರಿಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರನ್ನ ಪ್ರಾರ್ಥಿಸ್ಕೊತೀನಿ.